ನವಿಲು ನೋಡಿ ಅಂತೆ ಇಲ್ಲಿ ಎಷ್ಟೊಂದು ಫ್ರೀಯಾಗಿ ಓಡಾಡ್ತಾ ಉಂಟು. ಇದನ್ನು ನೋಡಲಿಕ್ಕೆ ನಮಗೆ ಕಣ್ಣಿಗೇನೆ ಒಂದು ಆನಂದ. ವಾವ್, ಎಷ್ಟು ಚಂದ ಅಲ್ಲ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸಾರ್ವಿಸ್ Skanda. Welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ತೋಟಕ್ಕೆ ಹೋಗ್ತಿದ್ದೇವೆ. ಅಲ್ಲಿ ಇವತ್ತು ಮೂರು ಜನ ಮಿಷನ್ ಹಿಡಿತಾ ಇದ್ದಾರೆ. ಹುಲ್ಲು ನಾನು ಇಲ್ಲಿ ತನಕ ಉಂಟು ನನ್ನ ಹಾಗೆ ಹುಲ್ಲು ತೆಗಿತಿದ್ದಾರೆ. ಬನ್ನಿ ನಾವು ತೋಟಕ್ಕೆ ಹೋಗೋಣ ಅವರಿಗೆ ಚಾಯ ಕೊಡಲಿಕ್ಕೆ. ಈಗ ನಾನು ಬೀಗ ಹಾಕ್ಬೇಕು ಫಸ್ಟ್. ನೋಡಿ, ಇದೊಂದು ನೀರು ಬೇಕಾದ್ರೆ ಅವರಿಗೆ ಅಂತ. ಇದು ಚಾಯ, ಚಕ್ಕುಲಿ ಮತ್ತೆ ಗ್ಲಾಸ್. ಅಮ್ಮ ಆಲ್ರೆಡಿ ತೋಟಕ್ಕೆ ಹೋಗಿದ್ದಾರೆ. ಈಗ ನಾನು ಮತ್ತೆ ನನ್ನ ನಾಯಿ ಹೋಗುದು ಒಟ್ಟಿಗೆ. ಹಾಗೆ ಇಲ್ಲಿ ಚಾಯ ಮಾಡಿ ಇಟ್ಟು ಹೋದದ್ದು, ಮತ್ತೆ ನಿಲ್ಲಿಸಿ ನೀನು ಚಾಯ ತಾ ಅಂತ ಹೇಳಿದ್ರು. ಹಾಗೆ ಬನ್ನಿ ನಾವು ಹೋಗೋಣ. ನಾವು ಗೇಟ್ ಹಾಕಿಕೊಳ್ಳೋಣ. ನೋಡಿ ಅಂತೆ, ಮಳೆ ಬಂದಾಗ ಮಧ್ಯಾಹ್ನ ಮಳೆ ಬಂತಲ್ಲ, ಹಾಗೆ ಇಲ್ಲಿ ನೀರೆಲ್ಲ ಬೀಳ್ತುಂಟು ನೋಡಿ ಅಂತೆ ಇಲ್ಲಿ. ನೋಡಿ, ನನ್ನೊಟ್ಟಿಗೆ ಇಲ್ಲಿ ರಾಕಿ ಕೂಡ ಹೊರಟಿದ್ದಾನೆ. ರಾಕಿ ಚಾಯ ಕೊಟ್ಟು ಬರುವ ಆಯ್ತಾ, ಬಾ ಹೋಗೋಣ. ನೋಡಿ ಅಂತೆ, ನನ್ನ ಕೆಂಟ ಮುಂದೆ ಹೋಗ್ತಿದ್ದಾನೆ ನನ್ನ ಬಿಟ್ಟು. ನಿಲ್ಲ ರಾಕಿ, ರಾಕಿ ರಾಕಿ ನಿಲ್ಲು. ನೋಡಿ ಅಂತೆ, ಈಗ ನಾವು ಫೈನಲಿ ಕೆಳಗೆ ಮನೆಗೆ ತಲುಪಿದ್ವಿ. ನಾವು ಮೊದಲೆಲ್ಲ ಇದ್ದ ಮನೆ ಹಳೆಯ ಮನೆ. ನೋಡಿ ಅಂತೆ, ಎಲ್ಲ ಬಿದ್ದಿದೆ ಗೋಡೆಲ್ಲ. ನೋಡಿ ಅಂತೆ, ಇದೊಂದು ಸಣ್ಣ ಕಣಿಗೆ, ಒಂದು ಸಣ್ಣ ಬ್ರಿಡ್ಜ್ ಅಂತಾನೆ ಹೇಳ್ಬಹುದು. ನೋಡಿ, ಈಗ ನಾನು ಇಲ್ಲಿ ಹೋಗ್ತಾ ಹೋಗ್ತಾ ಇದ್ದೇನೆ. ನೋಡಿ ಅಂತೆ, ಹುಲ್ಲೆಲ್ಲ ನೋಡಿ ಅಂತೆ ಎಷ್ಟು ಹುಲ್ಲುಂಟು. ಅಲ್ಲಿ ಎಲ್ಲ ಮೂರು ಜನ ತೆಗಿತಾ ಇದ್ದಾರೆ ಹುಲ್ಲನ್ನು, ಮೂರು ಜನ ಮಾಮನವರು. ನೋಡಿ ಅಂತೆ ಹುಲ್ಲು ನೋಡಿ ನನ್ನ ಕಾಲ್ ತನಕ ಉಂಟು. ಬಾ ತುರಿಸ್ತಾರೆ ಕೂಡ ನೋಡಿ ಎಷ್ಟೊಂದು ಉಂಟು. ಆಚೆ ಆ ಕಡೆ ಎಲ್ಲ ತೆಗ್ದಿದ್ದಾರೆ ಹುಲ್ಲೆಲ್ಲ ನೋಡಿ ಅಂತೆ, ಸ್ವಲ್ಪ ನಿಮಗೆ ಕಾಣ್ಬಹುದು ಆ ಕಡೆ ಎಲ್ಲ. ಇಲ್ಲಿ ಎಲ್ಲ ನೋಡಿ ಅಂತೆ ಎಷ್ಟು ಹುಲ್ಲುಂಟಂತ. ನಿಮಗೆ ಮಿಷನ್ ಸೌಂಡ್ ಕೇಳ್ತದ? ಅಲ್ಲಿ ನೋಡಿ ಅಂತೆ, ಮೂರು ಜನ ಅಂಕಲ್ನವರು ಅಲ್ಲಿ ಇದು ಮಿಷನ್ ಹಿಡಿತಾ ಇದ್ದಾರೆ. ಬನ್ನಿ ನಾವು ಅಲ್ಲಿಗೆ ಹೋಗೋಣ.
ಇಲ್ಲಿ ಒಂದು ಕೊಕ್ಕರೆ ಉಂಟು ನೋಡಿ ಅಂತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಅಮ್ಮ ಟೀ ರೆಡಿ ಮಾಡ್ತಾ ಇದ್ದಾರೆ.
ಈಗ.
ಅಲ್ಲಿ ಎಲ್ಲರೂ ಟೀ ಕುಡಿತಾ ಇದ್ದಾರೆ, ನಾನು ಮಾತ್ರ ಇಲ್ಲಿ ಕೊಕ್ಕರೆಯನ್ನು ಹಿಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ, ಮಾತ್ರ ಸಿಕ್ಕುವುದಿಲ್ಲ ನಂಗೆ ಒಂದು ಕೂಡ, ಎಲ್ಲ ಹಾರಾಡ್ತಾ ಹೋಗ್ತದೆ. ನೋಡಿ ಅಂತೆ ಎಷ್ಟು ಉಂಟು. ರಥ ಹೂ ಅಂತೆಲ್ಲ ಹೇಳ್ತಾರೆ. ನೋಡಿ ಅಂತ ಎಷ್ಟುಂಟು. ನಾ ಒಂದು ಗಾರ್ಡನಿಗೆ ಬಂದಾಗೆ ಅಷ್ಟುಂಟು. ಇನ್ನು ಇದು ಅಲ್ಲಿ ಮಿಷನ್ ಎಲ್ಲ ಹಿಡಿಯುವಾಗ ಇದೆಲ್ಲ ಹೋಗ್ತದೆ, ಹಾಗೆ ನಾನು ತೋರಿಸ್ತೇನೆ ನೋಡಿ. ಆ, ನನ್ನ ಇದು ಈಗ ಸೆಕೆಂಡ್ ಡೇ. ಇವತ್ತಪ್ಪ ಹೇಳಿದ್ರು ನೀರು ತಕೊಂಡು ಬಾ ಅಂತ, ಬಾಯಾರಿಕೆ ಆಗ್ತದೆ ಅಂತ, ಹಾಗೆ ನೀರು ತಕೊಂಡು ಹೋಗ್ತಾ ಇದ್ದೇನೆ. ಬನ್ನಿ ಹೋಗೋಣ ತೋಟಕ್ಕೆ. ನೋಡಿ ಅಂತೆ ನಿನ್ನೆ ಹೇಗಿತ್ತು, ಇವತ್ತು ಹೇಗೆ ಉಂಟು ಎಲ್ಲ. ನಿನ್ನೆ ಇಲ್ಲಿ ಎಲ್ಲ ಫುಲ್ಲು ಹುಲ್ಲಿತ್ತು, ಎಲ್ಲ ತೆಗ್ದಿದ್ದಾರೆ ಹುಲ್ಲೆಲ್ಲ. ನೋಡಿ ಅಂತ ಎಷ್ಟು ಕ್ಲೀನ್. ಮೊನ್ನೆಲ್ಲ ಹುಲ್ಲು ಎಷ್ಟಿತ್ತು ಇಲ್ಲಿ ಎಲ್ಲ. ನೋಡಿ, ಇದು ಕರಿಗುಮ್ಮಟೆ ಅಂತ. ಇದು ಮಕ್ಕಳಿಗೆಲ್ಲ ಹೊಟ್ಟೆ ನೋವು ಎಲ್ಲ ಇದ್ರೆ ಎಲ್ಲ ಇದನ್ನೆಲ್ಲ ತಿನ್ಬೋದು. ನಾವೆಲ್ಲ ತೋಟಕ್ಕೆ ಬಂದ್ರೆ ಎಲ್ಲ ಇದನ್ನು ತಿಂದೇ ತಿಂತೇವೆ.
ತೋಟಕ್ಕೆ ಬಂದರೆ ನಾನೊಂದು ಮರಕ್ಕೆ ಹತ್ತೇ ಹತ್ತುತ್ತೇನೆ, ಯಾಕೆಂದರೆ ಅದು ನನಗೆ ಖುಷಿ ಆಗ್ತದೆ. ನಾವು ಬರುವಾಗ ಬರುವಾಗ ನಾನು ಹತ್ತುತ್ತೇನೆ. ಅದಕ್ಕೆ ಅಮ್ಮ ಹೇಳ್ತಾ ಇದ್ರು, ನೀನೆಂತ ಮಂಗ ಹತ್ತಿದಾಗೆ ಹತ್ತುದಂತ. ಇಲ್ಲಿ ಒಂದು ಹಣ್ಣಾದ ಪೇರಳೆ ಹಣ್ಣುಂಟು, ಬನ್ನಿ ಅಂತೆ ನೋಡಿ ಅಂತೆ. ಇಲ್ಲಿ ಈಗ ನಾನು ಕೊಯ್ಯೋಣ, ತುಂಬ ಟೇಸ್ಟಾಗಿ ಉಂಟು. ಬನ್ನಿ ಇದನ್ನು ಕೊಯ್ಯೋಣ. ನೋಡಿ, ಇದನ್ನು ನಾವು ತಿನ್ನುವುದರಿಂದ ಡೈಜೆಷನ್ ಈಸಿ ಆಗ್ತದೆ, ಮತ್ತು ಇಮ್ಯುನಿಟಿ ಪವರ್ ಸಿಗ್ತದೆ, ಮತ್ತು ಹಾರ್ಟ್ ಹೆಲ್ತಿಗೆ ಸಪೋರ್ಟ್ ಮಾಡ್ತದೆ. ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಇರ್ತದೆ, ಹಾಗೆಯೇ ಫೈಬರ್ ಕೂಡ ಇರ್ತದೆ. ಒಮ್ಮೆ ನಾನಲ್ಲಿ ಬಿದ್ದೆ ಫ್ರೆಂಡ್ಸ್, ಎಂತ ಗೊತ್ತುಂಟಾ, ಇದು ನೋಡಿ ಅಂತೆ, ಇದೊಂದು ಹೀಗೆ ಕಂಗ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಎಂತ ಅಂತ. ಇದು ಸ್ವಲ್ಪ ಹೀಗೆ ಹೀಗೆ ಸ್ವಲ್ಪ ಗುಂಚಾಕಂತ ಬಂದದ್ದು, ದಬಕ್ ಅಂತ ಕೆಳಗೆ ಕಣ್ಣಿಗೆ ಬಿದ್ದೆ. ಇದು ಹೀಗೆ ಹೀಗೆ ಸ್ವಲ್ಪ ಹೀಗೆ ಕ್ರಾಸ್ ಆಗಿ ಗುಂಚಾಕಿ ದಬಕ್ಕ ಅಂತ ಬಿದ್ದಾರೆ ಆಯ್ತಾ. ನನ್ನ ಸೊಂಟ ಒಂದು ಹೋಯ್ತು. ಅದಕ್ಕೆ ಈಗ ಇಲ್ಲಿ ಒಮ್ಮೆ ಕಸರತ್ತು ಮಾಡ್ತಿದ್ದೇನೆ. ಎರಡು ಇದು ಕಂಗಲ್ಲಿ ಬಿದ್ದೆ, ಇದು ಮೂರನೇದು. ಇದು ಬೀಳುದಿಲ್ಲ ಅಂತ ಕಟ್ಟಾಗುದಿಲ್ಲ ಅಂತ.
ನೋಡಿ ಅಂತೆ, ಇದೊಂದು ಕಾಡು ಹೂವು. ಇದು ಚಂದ ಉಂಟು, ಒಂಥರ ಬ್ರೈಟ್ ಪರ್ಪಲ್ ಕಲರ್ ಆಗಿ ನಂಗೆ ಇಷ್ಟ ಆಯಿತು. ಅದಕ್ಕೆ ಅದನ್ನು ಕೊಯ್ತಾ ಹೀಗೆ ಆಟ ಆಡ್ತಾ ಇದ್ದೇನೆ ತುಂಬ ಸುಮ್ಮನೆ ಟೈಮ್ ಪಾಸಿಗೆ. ಇನ್ನು ಇದನ್ನು ಕೂಡ ಎಲ್ಲ ಹುಲ್ಲನ್ನೆಲ್ಲ ಕಟ್ ಮಾಡಿ ತೆಗಿತಾರೆ. ಇವಾಗ ನೋಡಿ ಅಂತೆ, ಇಲ್ಲಿ ಹೂ ತೋಟದಲ್ಲಿ ಹುಲ್ಲೆಲ್ಲ ತೆಗೆದು ಎಷ್ಟು ಕ್ಲೀನಾಗಿ ಕಾಣ್ತುಂಟು. ನನಗೆ ತುಂಬ ಖುಷಿ ಆಗ್ತಾ ಉಂಟು. ನಿಮ್ಮ ಮನೆಯಲ್ಲಿ ಕೂಡ ಈ ಥರ ಹುಲ್ಲು ತೆಗೆದಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತಂತ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ Ram Ram. Thank you for watching.